ಎಲ್ಲರಿಗೂ ನಮಸ್ಕಾರ, ಎಲ್ರಿಗೂ ಶರಣು. ಇದೇ ಸೋಮವಾರ ಆಗಸ್ಟ್ ಹನ್ನೊಂದನೇ ತಾರೀಕು ಬಹಳ ದೊಡ್ಡ ಮಟ್ಟದ ಯುವಕರ ವಿದ್ಯಾರ್ಥಿಗಳ ಹೋರಾಟ ನಡೀತಾ ಇದೆ ಫ್ರೀಡಂ ಪಾರ್ಕ್ನಲ್ಲಿ. ಇದು ಯಾವ ವಿಚಾರ ಅಂದರೆ, ಮೂರಿಂದ ಐದು ಲಕ್ಷ ವೇಕೆನ್ಸೀಸ್ ಇವತ್ತಿಗೂ ಸರ್ಕಾರ ತುಂಬಿಲ್ಲ. ಭಾಳ ತಡ ಮಾಡ್ತಾ ಇದೆ, ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಾ ಇದೆ, ಅನೇಕರಿಗೆ ಇಡೀ ವ್ಯವಸ್ಥಿತವಾದ ಸಮಸ್ಯೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಲಕ್ಷ ನೇಮಕಾತಿ ಮಾಡ್ತಾರೆ ಅಂತ ಸರ್ಕಾರ ಅವರ ಪ್ರಣಾಳಿಕೆಯಲ್ಲಿ ಪ್ರತಿ ಒಂದು ವರ್ಷ ಅಂತ ಹೇಳಿದ್ರು ಕೂಡ ಈ ರಾಜ್ಯ ಸರ್ಕಾರ ಬೆರಳೆಣಿಕೆ ಎಷ್ಟು ಮಾಡಿಬಿಟ್ಟು ಏನು ಮಾಡಿಲ್ಲ. ಸೊ ಈ ವಿಚಾರ ನಾವು ಹೆಂಗೆ ನ್ಯಾಯ ಒದಗಿಸ್ಬೇಕು ಎಲ್ಲ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಶಿಕ್ಷಣದ ವ್ಯವಸ್ಥೆ ಮತ್ತು ಭ್ರಷ್ಟಾಚಾರದ ಮೇಲೆ ಕಡಿವಾಣ ಹಾಕಬೇಕು ಅಂತ ದೊಡ್ಡ ಪ್ರಮಾಣದ ಹೋರಾಟ ಆಗಸ್ಟ್ ಹನ್ನೊಂದನೇ ತಾರೀಕು ಸೋಮವಾರ ಫ್ರೀಡಮ್ ಪಾರ್ಕಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ, ಎಲ್ಲರ ಜೊತೆಗೆ ಸೇರೋಣ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿ ಗಟ್ಟಿಯಾದ ಹೋರಾಟ ಮಾಡೋಣ. ಎರಡು ಮುಖ್ಯವಾದ ಬೇಡಿಕೆ ನಾವು ಇಟ್ಕೊಳ್ಳಿ. ಒಂದು, ನೀವು ಅಪಾಯಿಂಟ್ಮೆಂಟ್ಸ್ ನೀವು ಮಾಡಿ ನೋಟಿ ಇದು ಒಂದು ವೇಕೆನ್ಸೀಸ್ ತುಂಬಿಸಿ, ಮತ್ತು ಎರಡನೇದು ಏಜ್ ರಿಲ್ಯಾಕ್ಸೇಷನ್ ಮಾಡಿ. ಈ ಎರಡು ಬೇಡಿಕೆ ನ್ಯಾಯಯುತವಾಗಿದೆ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಜೈ ಕರ್ನಾಟಕ, ಜೈ ಭೀಮ್.